ಬಿ ಜೆ ಪಿ ಕಾಲದಲ್ಲಿ ಎಲ್ಲ ದರ ಏರಿಕೆ ಆಯ್ತಲ್ಲ ಪೆಟ್ರೋಲು ಡೀಸಲು ಎಣ್ಣೆ ಬೇರೆ ಬೇರೆ ಎಲ್ಲ ಪದಾರ್ಥಗಳು ಆಗ್ಯಾಕೆ ಅವರು ಬೆಲೆ ಏರಿಕೆ ಮಾಡಿಲ್ಲ ಅದು ಅವ್ರು ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಗ್ಯಾಸ್ ಬೆಲೆ ಜಾಸ್ತಿ ಆಯಿತು ಹಂಡ್ರೆಡ್ ನಾಟ್ ಔಟ್ ನಾವು ಹೋರಾಟ ಹ್ಞೂ ಅಡುಗೆ ಎಣ್ಣೆ ಉಪ್ಪುನೆಣ್ಣೆಯಿಂದ ಹಿಡಿದು ಉಪ್ಪಿಂದ ಹಿಡಿದು ಎಲ್ಲ ಜಾಸ್ತಿ ಆಗುತ್ತೆ ಗಬ್ಬಣ ಸ್ಟೀಲು

ಇಲ್ಲೇ ಭೇಟಿ ಮಾಡುದಲ್ಲ ಪ್ರತ್ಯೇಕ ನಾವು ಡೆಲ್ಲಿ ಮೊನ್ನೆ ಬೆಂಗಳೂರಿಂದ ಮೊನ್ನೆ ಬಂದಿದ್ದಾರೆ ನನ್ನ ನಿಲುವು ಪಾರ್ಟಿ ಏನ್ ಹೇಳ್ತದೆ ಅದನ್ನ ಕೇಳ್ಕೊಂಡು ಹೋಗೋದಷ್ಟೇ ಐದು ವರ್ಷ ಮಾಡಿದ್ದೀವಿ ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗ್ಬೇಕು ಅದು ಬಹಳ ಇಂಪಾರ್ಟೆಂಟ್ ಪಕ್ಷಕ್ಕೆ ಏನ್ ಒಳ್ಳೇದಾಗ್ತದೆ ವ್ಯಕ್ತಿ ಮುಖ್ಯ ಕಳೆದ ಹಲವು ತಿಂಗಳಿಂದ ಸೋನಿಯಾ ಗಾಂಧಿ ಅವ್ರನ್ನ ಕೆ ಶಿವಕುಮಾರ್ ಅವರು ಭೇಟಿ ಭೇಟಿ ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ ಯಾರು ಹೇಳಿದ್ರು ಭೇಟಿ ಅಂತ ತೋರ್ಸ್ತ ಫೋಟೋ ನಿನ್ ಯಾಕೆ ತೋರಿಸ್ಬೇಕು ನಾನು ನನ್ಗೆ ಬೇಕಾದ್ ರಿಲೀಸ್ ಮಾಡ್ತಾರೆ ಬೇಡದ್ ಕೊಡ್ತೀನಿ